ಒಂದೇ ಟೈಮ್ಗೆ ಒಂದೇ ಸರಿ 2 ಕರು ಹಾಕಿತ್ತು. ಇದು ಫೋರ್ತ್ ಲ್ಯಾಕ್ಟೇಷನ್. 2 ಕರು, ಒಂದು ಮೇಲು ಒಂದು ಫೀಮೇಲ್ ಇದು ಹಾಕಿತ್ತು. ಆ ಫೀಮೇಲು ಏನಾಗ್ತದೆ ಅಂತಂದರೆ ಮೇಲು ಫೀಮೇಲ್ ಎರಡು ಒಟ್ಟಿಗೆ ಹುಟ್ಟಿದಾಗ ಫೀಮೇಲು ಗರ್ಭ ಕಟ್ಟಿರಲ್ಲ. ಸೊ ಹಂಗಾಗಿ ನಾವು ಅದನ್ನು ಸಾಕೋದಕ್ಕೂ ಕಷ್ಟ. ಹಾಲು ಕರೆಯುವಂಥ ಹಸುಗಳಿಗೆ ಆ ಮುಸ್ರೆ ಇಟ್ಟರೆ ಏನಾಗ್ತದೆ ಅಂತಂದರೆ ಫ್ಯಾಟ್ ಸಮಸ್ಯೆ ಆಗ್ತದೆ, ಆಮೇಲೆ ಮಿಲ್ಕ್ ಸ್ಮೆಲ್ ಬರ್ತದೆ. ಮುಂಚೆ ಡೈರಿ ಫೀಡ್ ಯೂಸ್ ಮಾಡ್ತಿದ್ದೆ ನಂದಿನಿದು. ಮುಂಚೆ ಕ್ವಾಲಿಟಿ ಚೆನ್ನಾಗಿ ಬರ್ತಾಯಿತ್ತು, ಈಗ ಬರ್ತಾ ಇರೋ ಫೀಡು ಕ್ವಾಲಿಟಿ ಚೆನ್ನಾಗಿಲ್ಲ. ಅದಕ್ಕೆ ಇದಕ್ಕೆ ನನಗೆ ಒಂದು 25 ರೂಪಾಯಿ ಜಾಸ್ತಿ ಆಗ್ಬೋದು. ಹಸುಗಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನಾವು ಅವನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವು ನಮ್ಮನ್ನು ಚೆನ್ನಾಗಿ ನೋಡ್ಕೊತವೆ.
ಸರ್ ನಮಸ್ಕಾರ, Krushi Geleya ಚಾನಲ್ಗೆ ಸ್ವಾಗತ.
ನಮಸ್ಕಾರ ನಮಸ್ಕಾರ ಸರ್,
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
thank you. ನನ್ನ ಹೆಸರು ಹೇಮಂತ್ ಅಂತ. ನಮ್ಮೂರು ಆಚಾರ್ಲಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಬ್ಯಾಂಗ್ಳೂರು ರೂರಲ್ ಡಿಸ್ಟಿಕ್. ನಮ್ಮ ತಂದೆಯವ್ರ ಕಾಲದಿಂದ, ನಮ್ಮ ತಾತನವ್ರ ಕಾಲದಿಂದನೂ ಮಾಡ್ತಿದ್ರು. ಬಟ್ ಈಗ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದೀವಿ. ಒಂದು 2 ವರ್ಷದಿಂದ ಈ ಹಸು ಸಾಕ್ತಾಯಿದ್ದೀವಿ. ಮುಂಚೆ 2 ಹಸುವಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ಇದು ಜೆರ್ಸಿ ಮತ್ತು ಸಾಹಿವಾಲು, ಈ 2 ಹಸುವಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ
2ರಿಂದ 4 ಆಯಿತು, 4ರಿಂದ ಅಲ್ಲೊಂದು 3 ಕರು ಇದೆ.
ಹಾಂ
ಇನ್ನು 15 ಡೇಸಲ್ಲಿ ಅದು ಒಂದು ಕರು ಆಗ್ತದೆ.
ಓಕೆ
ಇನ್ ಕೇಸ್ ಅದೇ 8 ಕರು ಆಗ್ತು ಅಂತಂದರೆ 2ರಿಂದ 4, 4ರಿಂದ 8 ಕರು ಆಗ್ತದೆ, 1 to 8 ಆಗ್ತದೆ.
ಓಕೆ.
ನೋಡೋಣ, ಈ ಸದ್ಯಕ್ಕೆ ಇಷ್ಟು ಮೇಂಟೈನ್ ಮಾಡ್ತಾಯಿದ್ದೀನಿ.
ಅಂದರೆ 2 ವರ್ಷದಿಂದ ಈಗ 8 ಇಷ್ಟ ಆಗಿದೆ.
2 ವರ್ಷದಿಂದ ಇಷ್ಟಾಗಿದೆ ಈಗ. ಇದು 2 ಕರು ಹಾಕಿತ್ತು.
ಹ್ಞೂ
ಆ್ಯಕ್ಚುಲಿ ಇದು 2 ತಿಂಗಳಾಯಿತು ಕರು ಹಾಕಿ.
ಹ್ಞೂ
2 ಕರು ಹಾಕಿತ್ತು, ಒಂದು ಮೇಲು ಮತ್ತು ಒಂದು ಫೀಮೇಲು.
ಒನ್ ಟೈಮ್ಗೆ 2 ಕರು ಹಾಕಿ.
ಒಂದೇ ಟೈಮ್ಗೆ ಒಂದೇ ಸರಿ 2 ಕರು ಹಾಕಿತ್ತು.
ಓಕೆ.
ಇದು ಫೋರ್ತ್ ಲ್ಯಾಕ್ಟೇಷನ್.
ಹ್ಞೂ ಹ್ಞೂ ಹ್ಞೂ
2 ಕರು, ಒಂದು ಮೇಲು ಒಂದು ಫೀಮೇಲ್ ಇದು ಹಾಕಿತ್ತು. ಆ ಫೀಮೇಲು ಏನಾಗ್ತದೆ ಅಂತಂದರೆ ಮೇಲು ಫೀಮೇಲ್ ಎರಡು ಒಟ್ಟಿಗೆ ಹುಟ್ಟಿದಾಗ ಫೀಮೇಲು ಗರ್ಭ ಕಟ್ಟಿರಲ್ಲ.
ಹ್ಞೂ
ಸೊ ಹಂಗಾಗಿ ನಾವು ಅದನ್ನು ಸಾಕೋದಕ್ಕೂ ಕಷ್ಟ.
ಓಕೆ.
ಹಿಂಗೆ ಏನಾಗ್ತದೆ ಅಂತಂದರೆ ನಾನು ಸಾಕಿ ಒಂದು 6 ತಿಂಗಳು ವರ್ಷ ಸಾಕಿ ಬೇರೆಯವ್ರು ಕೊಟ್ಟರು ಅದು ಅವ್ರು ಸಾಲ ಪಾಲ ಮಾಡಿ ಇಲ್ಲ ಏನೋ ಒಂದು ಆಸೆಯಿಂದ ಅದನ್ನು ತಗೊಂಡು ಹೋಗ್ತಾರೆ. ಅದು ಫಲ ಆಗಲಿಲ್ಲ ಅಂತಂದರೆ ಅದು ನಮಗೆ ಒಂಥರ ಶಾಪ. ಯಾಕಂದರೆ ಇದರಿಂದ ನಾವು ಅನ್ನ ತಿಂತಾಯಿದ್ದೀವಿ, ಆ ಥರ ಎಲ್ಲ ಮಾಡಬಾರ್ದು.
ಹ್ಞೂ
ಹಂಗಾಗಿ 2 ಕರುನೂ ನಾನು ಮಾರಿಬಿಟ್ಟೆ.
ಓಕೆ.
ಈಗ ಪ್ರೆಸೆಂಟು ಒಂದು ಇದು ಕಾಂಪಿಟೇಷನ್ಗೆ ಹೋಗಿತ್ತು. ಮತ್ತು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ಉಸ್ಕೂರ್ ಅಂತ ಅಲ್ಲಿ ಒಂದು ಕಾಂಪಿಟೇಷನ್, ಮಿಲ್ಕಿಂಗ್ ಕಾಂಪಿಟೇಷನ್ ಇಟ್ಟಿದ್ರು.
ಹ್ಞೂ
ನಾನು ಹೋಗಂಗೆ ಇರಲಿಲ್ಲ. ನಮ್ಮ ಡಾಕ್ಟ್ರು ಒತ್ತಾಯದ ಮೇಲೆ ಹೋಗಿದ್ದೆ, ಪಾರ್ಟಿಸಿಪೇಟ್ ಮಾಡಿದ್ದೆ. ಪಾರ್ಟಿಸಿಪೇಟ್ ಮಾಡಿದ್ದಕ್ಕೂ ಏನು ನಮಗೇನು ಅದರಿಂದ ಏನು ಇದಾಗಲಿಲ್ಲ. 4th place ಬಂತು.
ಓಕೆ.
ಒಂದು 32 ಲೀಟರ್ಸ್ ಬಂತು ಒಂದಿನಕ್ಕೆ ಯಾವತ್ತು. ಆಮೇಲೆ ಇನ್ನೊಂದು ಏನಾಯಿತು ಅಂತಂದರೆ ಆವತ್ತು ಮಿಲ್ಕ್ ಈಲ್ಡ್ ಸ್ವಲ್ಪ ಕಡಿಮೆ ಆಯಿತು.
ಹ್ಞೂ
ಯಾಕೆ ಈಲ್ಡ್ ಕಡಿಮೆ ಆಯಿತು ಅಂತಂದರೆ, ಈಗ ನಾನು ಫ್ರೆಶ್ಶು ಏನು ಫಾಡರ್ ಹಾಕ್ತೀನಿ, ಹಾಕ್ತಾನೆ ಕಟ್ ಮಾಡ್ಕೊಬಂದು ಚಾಪ್ ಮಾಡಿ ಅದು ಫ್ರೆಶ್ ಹಾಕ್ತೀನಿ.
ಹೌದು.
ಅಲ್ಲೇನಾಯಿತು ಅಂತಂದರೆ ಯಾವತ್ತು ಕಟ್ ಮಾಡಿದ್ರೋ ಗೊತ್ತಿಲ್ಲ, ಕ್ವಾಲಿಟಿ ಇರಲಿಲ್ಲ. ಮೇವು ಕೊಟ್ಟಿದ್ರು, ಬಟ್ ನಾನು ಹಾಕೋ ಮೇವು ಅದು ಎರಡು ಡಿಫ್ರೆಂಟ್ ಇತ್ತು.
ಹ್ಞೂ
ಆಮೇಲೆ ಜಾಗ ಬದಲಾವಣೆ ಆಯಿತು, ಹಂಗಾಗಿ ಅದು ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು. ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ಸ್ವಲ್ಪ ಒಂದು 2 ಲೀಟ್ರಷ್ಟು ಮಿಲ್ಕ್ ಈಲ್ಡ್ ಕಡಿಮೆ ಆಯಿತು. ಇಲ್ಲ ಅಂತಂತಂದಿದ್ರೆ ಒಂದು 35 ಲೀಟ್ರ್ ರೀಚ್ ಮಾಡ್ಬೋದಾಗಿತ್ತು ನಾವು ಅವತ್ತು. ಆಮೇಲೆ ಫೀಡ್ ತಿನ್ನಲಿಲ್ಲ, ನೀರು ಸರಿಯಾಗಿ ಕುಡೀಲಿಲ್ಲ, ಹಂಗಾಗಿ ಒಂದು 32 ಚಿಲ್ಲರೆ ಬಂತು ಅಲ್ಲಿ, 4th place ಬಂತು.
ಹ್ಞೂ
ಚೆನ್ನಾಗಿದೆ ಹಸು ಇದು. ಮಿಲ್ಕ್ ಈಲ್ಡ್ ಅಂತಂದರೆ HF, heavy milk yield ಅಂತಂದರೆ HF.
okay
ಇದೆಲ್ಲ ಜೆರ್ಸಿ, ಸಾಯಿವಾಲು, ಬ್ಲ್ಯಾಕು ಬರ್ತದೆ. ಅಂದರೆ HF ಅಷ್ಟು ಮಿಲ್ಕ್ ಈಲ್ಡು ಹೆವಿ ಮಿಲ್ಕ್ ಬರಲ್ಲ.
ಸರ್, ಸಾಮಾನ್ಯವಾಗಿ ಒಂದು ಕರು ಹಾಕುತ್ತೆ, ಎರಡು ಕರು?
ಸಾಮಾನ್ಯವಾಗಿ ಒಂದು ಕರು ಆಗ್ತದೆ.
ಓಕೆ.
ಅದೇನಾಗ್ತದೆ ಅಂತಂದರೆ ಈ XY XX ಆ ಕ್ರೋಮೋಸೋಮ್ಸ್ ಇರ್ತದಲ್ಲ, ಅದರಲ್ಲೇನಾದರೂ ವೇರಿಯೇಷನ್ ಆಯಿತು ಅಂತಂದರೆ ಆ ಥರ ಇದ್ದಾಗ ಮಾತ್ರ ಎರಡು ಕರು ಆಗ್ತದೆ.
ಹಾಂ ಹಾಂ ಹ್ಞೂ
ಎರಡು ಕರು ಸಾಮಾನ್ಯವಾಗಿ ಎರಡು ಎಣ್ಣೆ ಹುಟ್ಟುತ್ತದೆ, ಇಲ್ಲ ಎರಡು ಗಂಡೆ ಹುಟ್ಟುತ್ತದೆ.
ಓಕೆ.
100ಕ್ಕೆ ಒಂದು 2% ಮಾತ್ರ ಈ ಥರ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಒಂದೊಂದು ಯಾವುದೇ ಎಲ್ಲ ಥರನೂ ಎಲ್ಲ ಟೈಮಲ್ಲೂ ಇದೇ ಥರ ಆಗಲ್ಲ, ಎಲ್ಲೋ ಒಂದೊಂದು ಸರಿ ಹಂಗಾಗ್ತದೆ. ಆ ಥರ ಆದಾಗ ಏನು ಮಾಡೋಕ್ಕಾಗಲ್ಲ, ನಾವು ಅದನ್ನು ಸಾಕೋದಕ್ಕೂ ಆಗಲ್ಲ. ಬೈ ಬರ್ತ್ ಫೀಮೇಲು, ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ಮೇಲ್.
Okay okay. ಹಾಂ ಹಾಂ ಹಾಂ.
ಸೊ ಹಂಗಾಗಿ ನಾವು ಅದನ್ನು ಸಾಕೋದಕ್ಕೂ ಆಗಲ್ಲ, ಸಾಕಿ ಮುಂದೆ ಬೇರೆಯವ್ರಿಗೆ ಮಾರೋದಕ್ಕೂ ಆಗಲ್ಲ.
ಈ ಹಸು ನಿಮ್ಮನೇಲೇ ಹುಟ್ಟಿದ್ದ ಅಥವಾ ನೀವು ಕೊಂಡ್ಕೊಂಬಂದಿದ್ದ?
ಸರ್ ಇಲ್ಲ, ಇದು ನಮ್ಮ ತಂದೆಯವ್ರ ಸ್ನೇಹಿತರ ಮನೆಯಲ್ಲಿ, ನಮ್ಮ ಪಕ್ಕದೂರು ಮೆಳೆಕೋಟೆ ಅಂತ, ಅರ್ಜುನ್ ಅಣ್ ಅಂತ ಅವ್ರ ಮನೆಯಲ್ಲಿ ಇತ್ತು.
ಹ್ಞೂ ಹ್ಞೂ
2 ತಿಂಗಳು ಫಲ ಆಗಿತ್ತು ನಾನು ತಗೊಬಂದಾಗ.
ಹ್ಞೂ
ಅವರು ಹೇಳಿದರು, ಆ ಸೆಮೆನ್ ಅಂದರೆ ಅಲ್ಲೇ ಸೆಮೆನ್ ಮಾಡಿಸಿದ್ರು ಅವರು. ಸೆಮೆನ್ ಮಾಡಿಸಿದ್ದೀವಿ, ಗ್ಯಾರಂಟಿ ಇಲ್ಲ ಅಂತ ಹೇಳಿ ಕೊಟ್ಟಿದ್ರು. ಸೆಮೆನ್ ಅಲ್ಲೇ ಮಾಡಿದ್ರು. ಇದು 4th ಲ್ಯಾಕ್ಟೇಷನು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೇಲಿ ಒಂದು 14-15 ಲೀಟ್ರ್ವರೆಗೂ ಬರ್ತಾಯಿತ್ತು ಒನ್ ಟೈಮ್ಗೆ ಅಂತ ಹೇಳಿದರು. ನನ್ನ ಹತ್ರ ಬಂದಮೇಲೆ ನಾನು ಸ್ವಲ್ಪ ಎಕ್ಸ್ಟ್ರಾ ಫೀಡ್ ಮಾಡಿಕೊಂಡೆ. ಎಕ್ಸ್ಟ್ರಾ ಫೀಡ್ ಮಾಡಿದಾದಮೇಲೆ ಒಂದು 16-17 ಲೀಟ್ರ್ವರೆಗೂ ನನಗೆ ಮಿಲ್ಕ್ ಹೇಳಿ ಬಂತು. ಈಗ ಸೆಕೆಂಡ್ 2-3ನೇ ತಿಂಗಳಲ್ಲಿ ರನ್ನಿಂಗ್ ಇದೆ.
ಹ್ಞೂ
ನೆಕ್ಸ್ಟ್ ಮಂತು ಯಾವುದಾದ್ರೂ ಸೆಕ್ಸಿಡ್ ಸೆಮೆನ್ ಹಾಕ್ಸೋಣ ಅಂತಿದ್ದೀನಿ, ಯಾಕಂದರೆ ಇದು ಪ್ಯೂರ್ ಬ್ರೀಡ್ ಇದೆ.
ಹ್ಞೂ ಹ್ಞೂ
ಸೊ ನಾನು ಈ ಲ್ಯಾಕ್ಟೇಷನಲ್ಲೇ ನನಗೆ ತುಂಬ ಆಸೆ ಇತ್ತು, ಹೆಣ್ಕರು ಹಾಕಿದ್ರೆ ಇದು ಬ್ರೀಡ್ ಉಳಿಸ್ಕೋಬೇಕು ಅಂತ.
ಹ್ಞೂ
ಏನೂ ಮಾಡೋಕ್ಕಾಗಲ್ಲ, ಆ ಥರ ಆಯಿತು. ಹಂಗಾಗಿ ಈ ಸರಿ ನಾನು ಸೆಕ್ಸೆಡ್ ಸೆಮೆನೆ ಹಾಕ್ಸಿ ಅದ್ರ ತಳಿ ಉಳಿಸ್ಕೋತೀನಿ.
ಓಕೆ ಸರ್, ಇನ್ನು ಇದು ಮಲೆನಾಡು ಗಿಡ್ಡ ಜೊತೆ ಏನೋ ಜರ್ಸಿ ಇದು ಮಾಡ್ಯೋದಾ ಅಥವಾ?
ಇಲ್ಲ ಇಲ್ಲ, ಇದು ಜೆರ್ಸಿನೇ.
ಹಾಂ
ಸ್ವಲ್ಪ ಅಂದರೆ ಸ್ವಲ್ಪ ಕ್ರಾಸ್ ಇದೆ, ಪ್ಯೂರ್ ಇಲ್ಲ.
ಹ್ಞೂ ಹ್ಞೂ
ಈಗ ಏನಾಗ್ತದೆ ಅಂತಂದರೆ
ಹ್ಞೂ
ತಾಯಿ ತಂದೆ ಯಾವ ಥರ ಇರ್ತಾರೆ ಅದ್ರ ಮೇಲೆ ಹುಟ್ಟೋಕರು ಡಿಪೆಂಡ್ ಆಗ್ತದೆ.
ಓಕೆ.
ಇನ್ ಕೇಸ್ ಇದ್ರ ತಂದೆ ಅಥವಾ ಇದ್ರ ತಾಯಿ ಇದೇ ಥರ ಇರ್ಬೋದೇನೋ, ಇದ್ದಿತ್ತೇನೋ ಅದು ಗೊತ್ತಿರಲ್ಲ.
ಸೆಮೆನ್ ಯಾವ ಥರ ಬರ್ತದೆ ಆ ಸೆಮೆನ್ ಮೇಲೆ ಡಿಪೆಂಡ್ ಆಗ್ತದೆ ಹುಟ್ಟೋ ಕರು.
ಓಕೆ. ಇದು ಪ್ರತಿದಿನ ಎಷ್ಟು ಲೀಟ್ರು ಕೊಡುತ್ತೆ?
ಸರ್ ಇದು ಈಗ ಒಂದು 3-3 ಲೀಟ್ರ್ ಬರ್ತಾ ಇದೆ ಒನ್ ಟೈಮ್ಗೆ, 3ರಿಂದ 4 ಲೀಟ್ರ್ ಬರ್ತದೆ.
ಹ್ಞೂ.
ಇದು ಕರು ಹಾಕಿ ಆ್ಯಕ್ಚುಲಿ 1 ವರ್ಷ ಆಯಿತು.
ಓ.
ಈಗ ಫಲ ಆಗಿದೆ, 3ನೇ ತಿಂಗಳಲ್ಲಿ ರನ್ನಿಂಗ್ ಇದೆ ಇದು.
ಹಾಂ ಹಾಂ ಹಾಂ. ಓಕೆ
3 ತಿಂಗಳು ಇನ್ನು 27ಗೆ 3 ತಿಂಗಳು ಆಗ್ತದೆ.
ಓಕೆ.
ಇದರಲ್ಲಿ ಒಂದು ಕರು ಹಾಕಿದಾಗ ಒಂದು 8ರಿಂದ 9 ಲೀಟ್ರ್ ಒನ್ ಟೈಮ್ ಬರ್ತದೆ.
ಹ್ಞೂ ಹ್ಞೂ
ಇದೇನಕ್ಕೆ ಇಟ್ಕೊಂಡಿದ್ದೀವಿ ಅಂತಂದರೆ ಈಗ HF ನಾರ್ಮಲಾಗಿ ಏನಾಗ್ತದೆ ಅಂತಂದರೆ ಫ್ಯಾಟ್ ಬರಲ್ಲ, ಫ್ಯಾಟ್ ಸಮಸ್ಯೆ ಇದ್ದಾಗ ನಾವು ಈ ಥರ ಒಂದು ಜೆರ್ಸಿ ಅಥವಾ ಸಾಹಿವಾಲು ಯಾವುದಾದ್ರೂ ಮಿಕ್ಸ್ ಹಾಲು ಮಿಕ್ಸ್ ಮಾಡಿದ್ರೆ ನಮಗೆ ಫ್ಯಾಟ್ ಅಲ್ಲಿ ಟ್ಯಾಲಿ ಮಾಡೋಕ್ಕಾಗೋದು.
ಹ್ಞೂ
ಈಗ ಇನ್ ಕೇಸ್ ಇದು 4 ಬಂತು, ಅದು 3 ಬಂತು, ಎರಡು ಒಂದು ಆವ್ರೇಜ್ ಅಂತಂದರೆ 3.5 ನಮಗೆ ಅಲ್ಲಿ ಫ್ಯಾಟ್ ಪಾಸ್ ಆಗ್ತದೆ.
ಹ್ಞೂ
ಈಗ ಕ್ವಾಲಿಟಿ ಇಲ್ಲ ಅಂತಂದರೆ ಡೈರಿಯವರು ಅದು ಅಲೋ ಮಾಡಲ್ಲ, ಮಿಲ್ಕ್ ಅಲೋ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನಾವು ಜೆರ್ಸಿ ಸಾಕಲೇಬೇಕಾಗ್ತದೆ. ಹೆವಿ ಮಿಲ್ಕ್ ನಾವು HF ಇಟ್ಕೊಂಡಿದ್ರೆ ಇದೀವಿ ಅಂದರೆ ಅದ್ರ ಜೊತೆಗೆ ಜೆರ್ಸಿ ಇಟ್ಕೊಳ್ಳೇಬೇಕು.
ಓಕೆ.
ಯಾಕಂದರೆ 90% HF ಬ್ರೀಡಲ್ಲಿ ಫ್ಯಾಟ್ ಸಮಸ್ಯೆ ಇದೆ.
ಹೌದು.
ಹಾಗಾಗಿ ನಾವು ಫ್ಯಾಟು ಟ್ಯಾಲಿ ಮಾಡೋದಕ್ಕೆ ಜೆರ್ಸಿ ಅಥವಾ ಬೇರೆ ಯಾವುದಾದ್ರೂ ದೇಸಿ ತಳಿ, ಜೆರ್ಸಿನೇ ಅಂತಲ್ಲ, ಯಾವುದಾದ್ರೂ ದೇಸಿ ತಳಿ, ಎಮ್ಮೆ ಆಗ್ಬೋದು, ನಾಟಿ ಹಸು ಆಗ್ಬೋದು, ಸಾಹಿವಾಲ ಅಥವಾ ಮಲೆನಾಡು ಗಿಡ್ಡ, ಯಾವುದಾದ್ರೂ ಒಂದು ಫ್ಯಾಟ್ ಹೆಚ್ಚಿಗೆ ಬರೋ ಅಂಥದ್ದು ಒಂದು ಹಸು ಜೊತೇಲಿ ಇಟ್ಕೊಂಡ್ರೆ ಫ್ಯಾಟ್ ಟ್ಯಾಲಿ ಮಾಡ್ಕೋಬೋದು.
ಹ್ಞೂ. ಓಕೆ ಸರ್, ಇನ್ನು ಸಾಹಿವಾಲ್ ಬಗ್ಗೆ ಹೇಳಿ ಸರ್, ಯಾವಾಗ ನೀವು?
ಸರ್ ಇದು ಸಾಹಿವಾಲು, ಇದು ಎರಡನೇ ಸೆಕೆಂಡ್ ಲ್ಯಾಕ್ಟೇಷನು.
ಹ್ಞೂ
ಫಸ್ಟ್ ಲ್ಯಾಕ್ಟೇಷನ್ನು ತಗೊಬಂದಿದ್ದು, ಅಂದರೆ ಒಂದು 9 ಮಂತ್ಸ್ ಪ್ರೆಗ್ನೆಂಟ್ ಆಗಿತ್ತು. ನಾನು ತಗೊಬಂದು 15 ಡೇಸ್ಗೆ ಕರು ಹಾಕ್ತು, ನಮ್ಮನೇಲೇ ಕರು ಹಾಕ್ತು. ಹೆಣ್ಣು ಕರು ಮೊದಲನೇದು ಅಲ್ಲಿ ಕರು ಅಲ್ಲಿದೆ. ಫಸ್ಟ್ ಲ್ಯಾಕ್ಟೇಷನಲ್ಲಿ 7 to 8 litres ಬಂದಿದೆ. ಆಮೇಲೆ ಇನ್ನೊಂದು ಏನಂದರೆ ಇದು ಬಾವ ಆಯಿತು,
ಹ್ಞೂ ಹ್ಞೂ.
ಒಂದು ತೊಟ್ಟು ಡ್ಯಾಮೇಜ್ ಆಗಿದೆ, ಕಲ್ಬಾವ ಆಯಿತು, ನಾವು ನೋಡ್ಕೊಳ್ಳಿಲ್ಲ, ಹಂಗಾಗಿ ಒಂದು ತೊಟ್ಟು ಡ್ಯಾಮೇಜ್ ಆಗಿದೆ.
ಓಕೆ. ಹಾಂ
ಆದ್ರೂ ಒಂದು 7ರಿಂದ 8 ಲೀಟ್ರ್ ಹಾಲು ಬಂತು ಫಸ್ಟ್ ಲ್ಯಾಕ್ಟೇಷನಲ್ಲಿ. ಈಗ ಒಂದು 12 ಲೀಟ್ರು ಬರ್ತಾಯಿದೆ, ಈಗ ಒಂದು 12 ಲೀಟ್ರ್ವರೆಗೂ ಬರ್ತಾಯಿದೆ.
ಹಾಂ
ನಮಗೆ ಇದು ಏನು ಅಂಥ ಲಾಸ್ ಆ ಥರ ಏನಿಲ್ಲ, ಅಂದರೆ ಮಿಲ್ಕ್ ಕ್ವಾಲಿಟಿನೂ ಚೆನ್ನಾಗಿದೆ. ಆಮೇಲೆ ಈ ಲ್ಯಾಕ್ಟೇಷನ್ ಸೆಕೆಂಡ್ ಲ್ಯಾಕ್ಟೇಷನಲ್ಲಿ ಹೆಣ್ಕರು ಹಾಕಿದೆ.
ಹಾಂ.
ಹಾಲು ಏನು ಬರ್ತಾಯಿದೆ ನಮಗೆ. 3 ತೊಟ್ಟು, ಒಂದು ತೊಟ್ಟು ಹೋದ್ರೂ 3 ತೊಟ್ಟಲ್ಲಿ ಒಂದು 12 ಲೀಟ್ರ್ವರೆಗೂ ಬರ್ತಾಯಿದೆ. ಇನ್ ಕೇಸ್ ಆ ತೊಟ್ಟು ಇದ್ದಿದ್ರೆ ಒಂದು 15 ರೀಚ್ ಮಾಡ್ಬೋದಾಗಿತ್ತು.
ಒಂದು ದಿನಕ್ಕೆ 12 ಲೀಟ್ರಾ ಅಥವಾ ಒನ್ ಟೈಮ್ಗೆ 12 ಲೀಟ್ರ್?
ಇಲ್ಲ ಇಲ್ಲ, ಒನ್ ಟೈಮ್ಗೆ 11ರಿಂದ 12 ಲೀಟ್ರ್ ಬರ್ತಾ ಇದೆ ಸರ್. ಸಾಹಿವಾಲು ಅಷ್ಟು ಬರಲ್ಲ ಅಂತಾರೆ. ಆಮೇಲೆ ಇದೇನಂತಂದರೆ ಇದು HF ಹಸುನಲ್ಲಿ ಹುಟ್ಟಿರೋದು.
ಹಾಂ, ಓಕೆ.
HF ಹಸುನಲ್ಲಿ ಹುಟ್ಟಿರೋದ್ರಿಂದ ಸ್ವಲ್ಪ ಕ್ರಾಸ್ ಇದೆ.
ಹಾಂ ಹಾಂ
ಪ್ಯೂರ್ ಬ್ರೀಡು ಯಾವುದು ಸಾಹಿವಾಲ್ ಅಷ್ಟು ಬರಲ್ಲ. ಒಂದು ದಿನಕ್ಕೆ ಒಂದು 12-15 ಲೀಟ್ರ್ವರೆಗೂ ಬರುತ್ತದೆ ಅಂತ ಹೇಳ್ತಾರೆ. ಬಟ್ ಇದು ಸ್ವಲ್ಪ ಕ್ರಾಸ್ ಆಗಿರೋದ್ರಿಂದ ಸ್ವಲ್ಪ ಮಿಲ್ಕ್ ಈಲ್ಡ್ ಜಾಸ್ತಿ ಇದೆ. ಒಂದು 12, ಒಂದು ಟೈಮ್ಗೆ ಒಂದು 11-12 ಲೀಟ್ರ್ ಬರ್ತಾ ಇದೆ ಈಗ. ಇದು ಕರು ಹಾಕಿ 15 ಡೇಸ್ ಆಯಿತು.
ಫ್ಯಾಟ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಫ್ಯಾಟ್ ಎಲ್ಲ ಕ್ವಾಲಿಟಿ ಚೆನ್ನಾಗಿರ್ತದೆ, ಫ್ಯಾಟ್ ಚೆನ್ನಾಗಿದೆ.
ಓಕೆ.
ಮುಂಚೆ ಎಲ್ಲ ಅಂದರೆ ಇದೇನಾಗಿತ್ತು ಅಂತಂದರೆ ಲಾಸ್ಟ್ ಲ್ಯಾಕ್ಟೇಷನಲ್ಲಿ ನಮಗೆ ಫ್ಯಾಟ್ ಬರಲಿಲ್ಲ. ಜೆರ್ಸಿ ಇದ್ರೂ ಅದ್ರ ಜೊತೆ ಸಾಹಿವಾಲ್ ಹಾಕಿದ್ರೂ ಫ್ಯಾಟ್ ಸಮಸ್ಯೆ ಇತ್ತು. ಯಾಕಂತಂದರೆ ಅಲ್ಲಿ ಸಾಕಾಣಿಕೆ ಮಾಡಿದ್ರಲ್ಲ ಅವರು ಮುಸ್ರೆ ಗೊತ್ತಲ್ಲ, ಈ ಊಟ ವೇಸ್ಟು ಅದನ್ನು ಹಾಕಿ ಸಾಕಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಏನಾಗ್ತದೆ ಅಂತಂದರೆ ಆ ಮುಸ್ರೆ ಅದೆಲ್ಲ ತಿಂದಾಗ ಫ್ಯಾಟ್ ಬರಲ್ಲ,
ಹ್ಞೂ ಹ್ಞೂ ಹ್ಞೂ
99% ಫ್ಯಾಟ್ ಬರಲ್ಲ. ಸೊ ಏನಂತ ನಾವು ಅದನ್ನು ಒಂದು ವೇಳೆ ಆ ಮುಸ್ರೆ ಪಸ್ರೆ ಅದೆಲ್ಲ ಉಳ್ಕೊಂತು ಅಂತಂದರೆ ಕರುಗಳಿದ್ರೆ ಕರುಗಳಿಗೆ ಇಟ್ಕೋಬೋದು. ಹಾಲು ಕರೆಯುವಂಥ ಹಸುಗಳಿಗೆ ಆ ಮುಸ್ರೆ ಇಟ್ಟರೆ ಏನಾಗ್ತದೆ ಅಂತಂದರೆ ಫ್ಯಾಟ್ ಸಮಸ್ಯೆ ಆಗ್ತದೆ. ಆಮೇಲೆ ಮಿಲ್ಕ್ ಸ್ಮೆಲ್ ಬರ್ತದೆ
ಹ್ಞೂ
ಒಂಥರ. ಈ ಮುಸ್ರೆ ಏನು ಸ್ಮೆಲ್ ಬರ್ತದೆ ಸೇಮ್ ಅದೇ ಥರ ಸ್ಮೆಲ್ ಬರ್ತದೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಸಾಹಿವಾಲ್ ಹಸುಗಳಿಗೆ ಮುಸ್ರೆ, ಸಾಹಿವಾಲ್ ಅಂತಲ್ಲ, ಹಸುಗಳಿಗೆ, ಹಾಲು ಕರೆಯುವಂಥ ಹಸುಗಳಿಗೆ ಯಾವುದೇ ಕಾರಣಕ್ಕೂ ಮುಸ್ರೆ ಇಡಬಾರ್ದು.
ಯಾವ ಹಸುಗಳಿಗೂ ಮುಸ್ರೆ ಕೊಡಬಾರ್ದು.
ಯಾವ ಹಸು ಅಂದರೆ ಹಾಲು ಕರೆಯೋ ಹಸುಗಳಿಗೆ, ಹಾಲು ಕರೆಯೋ ಹಸುಗಳಿಗೆ ಮುಸ್ರೆ ಇಡಬಾರ್ದು.
ಹಾಂ.
ಅದೇ ಕರುಗಳಿಗೆ ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಹ್ಞೂ
ಈಗ ಮುಸ್ರೆ ಇಟ್ಟಿದ್ರಿಂದ ಲಾಸ್ಟ್ ಲ್ಯಾಕ್ಟೇಷನಲ್ಲಿ ನಮಗೆ ಫ್ಯಾಟ್ ಸಮಸ್ಯೆ ಆಯಿತು.
ಹ್ಞೂ
ಈಗ ಪರವಾಗಿಲ್ಲ. ಆಗೆಲ್ಲ 3.5 ಒಳಗಡೆನೆ ಬರ್ತಾಯಿತ್ತು, ಈಗ 4.5 5ವರೆಗೂ ಬರ್ತಾಯಿದೆ.
ಓಕೆ.
ಈಗ ಈ 3 ಹಸು ಹಾಲು ಕರೀತಾ ಇದೆ. ಅದು 1.5 ತಿಂಗಳಾಯಿತು, ಇದು 2 ತಿಂಗಳ ಫಲ ಆಗಿದೆ. ಇದು 15 ಡೇಸ್ ಆಯಿತು ಕರು ಹಾಕಿ.
ಓಕೆ.
ಈ 3 ಹಸುವಿಂದನೂ ಈಗ ಒಂದು 28 ಲೀಟರ್ಸ್ವರೆಗೂ ಕರುಗಳಿಗೆ, 2 ಕರು ಇದೆ, ಕರುಗೆ ಮನೆಗೆ ಎಲ್ಲ ಉಳಿಸ್ಕೊಂಡು ಒಂದು 27ರಿಂದ 28 ಲೀಟ್ರ್ ಒನ್ ಟೈಮ್ಗೆ ನಾವು ಡೈರಿಗೆ ಸಪ್ಲೈ ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ.
ಇನ್ನು ಇದು 15 ಡೇಸ್ ಕರು ಆಗ್ತದೆ ಇನ್ನೊಂದು ಹಸು. ಅದು ಫಸ್ಟ್ ಲ್ಯಾಕ್ಟೇಷನ್ನು ಅಂದರೆ ಲೇಟ್ ಫಲ, ಇನ್ನು 15 ಡೇಸ್ಗೆ ಅದು ಕರು ಆಗ್ತದೆ.
ಓಕೆ. ಇದು ನಿಮ್ಮ ಮನೇಲೇ ಹುಟ್ಟಿರೋದಾ ಕರು?
ಸರ್, ಇದು ಏನಂತಂದರೆ ಇದು ಮನೇಲಿ ಹುಟ್ಟಿರೋದೆ.
ಇದು ಹಸು?
ಇದು ನಮ್ಮ ರಿಲೇಟಿವ್ ಮನೇಲಿತ್ತು, ಅವ್ರ ಮನೆಯಿಂದ ತಗೊಬಂದಿದ್ದು.
ಹ್ಞೂ
ನಾನು ತಗೊಬಂದಾಗ ಅಂದರೆ ಲೇಟ್ ಫಲ ಇದು. ಇಷ್ಟೊತ್ತಿಗೆ ಒಂದು ಲ್ಯಾಕ್ಟೇಷನ್ ಆಗಬೇಕಾಗಿತ್ತು. ಏನೋ ಹೆಚ್ಚು ಕಡಿಮೆ ಆಗಿ ಆರೋಗ್ಯ ವ್ಯತ್ಯಾಸ ಆಗಿ ಇದು ಲೇಟ್ ಫಲ. ಈಗ ನಾನು ತಗೊಬಂದಾಗ 2 ತಿಂಗಳ ಫಲ ಇತ್ತು.
ಹ್ಞೂ
ಈಗ ಇನ್ನೊಂದು 15 ಡೇಸಲ್ಲಿ ಕರು ಆಗ್ತದೆ. ಇದು ಕರು ಆಗ್ತು ಅಂತಂದರೆ ಇದರಲ್ಲಿ ಒಂದು ದಿನಕ್ಕೆ ಒಂದು ಮಿನಿಮಮ್ ಒಂದು 20 ಲೀಟ್ರ್ ಆದರೂ ಕರ್ಕೋಬೋದು. ಅಂದರೆ ಅದು ಕ್ವಾಲಿಟಿ ಇದೆ ಹಸು, ಹಾಗಾಗಿ ಒಂದು 20 ಲೀಟ್ರ್ ಆದರೂ ಕರ್ಕೋಬೋದು.
ಸರ್, ಇನ್ನು ಹೇಗೆ ಮೇಂಟೆನೆನ್ಸ್ ಮಾಡ್ತೀಯಾ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ?
ಸರ್, ಹಸುಗಳದ್ದು ಏನು ಮೇಂಟೆನೆನ್ಸ್ ಏನಂತಂದರೆ ನಾನು ಬೆಳಗ್ಗೆ ಒಂದು 4:45 5 ಗಂಟೆಗೆ ಎದ್ದೇಳ್ತೀವಿ.
ಹ್ಞೂ
ಕಸ ಎಲ್ಲ ತೆಗೆದು ಹಸುಗಳಿಗೆಲ್ಲ ಸ್ನಾನ ಮಾಡಿಸಿ ತೊಳೆದು ಹಾಲು ಕರಿತೀವಿ. ಹಾಲು ಕರೆದಿದ್ದು ಎಲ್ಲ ಒಂದು 6:30 ಅಷ್ಟೊತ್ತಿಗೆ ಮುಗೀತದೆ. 5:30 ಸ್ಟಾರ್ಟ್ ಮಾಡಿದ್ರೆ, 5:15ಗೆ ಸ್ಟಾರ್ಟ್ ಮಾಡಿದ್ರೆ 6:30 6:45ವರೆಗೂ ಹಾಲು ಕರಿಯೋದು, ಕಸ ಎತ್ತೋದು, ಹಸು ತೊಳೆಯೋದು, ಹಾಲು ಕರಿಯೋದು ಎಲ್ಲ ಆಗ್ತದೆ. 6:30ಗೆ ಹಾಲು ಕರೆದು ಫೀಡ್ ಇಡ್ತೀವಿ.
ಹ್ಞೂ
ಆಮೇಲೆ ಇನ್ನೊಂದು ಏನು ಮಾಡ್ತಾರೆ ಅಂತಂದರೆ, ಕಾಮನಾಗಿ ನಮ್ಮ ಜನ ಹಸುಗಳಿಗೆ ನೀರಿಡುವಾಗ ಹಿಂಡಿ, ಬೂಸ, ಫೀಡು, ಚಕ್ಕೆ ಬೂಸ ಎಲ್ಲ ಒಂದರಲ್ಲೇ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತಾರೆ.
ಹ್ಞೂ
ಫೀಡ್ ಏನು ಮಾಡಬೇಕು ಅಂತಂದರೆ ಯಾವಾಗಲೂ ಡ್ರೈ ಫೀಡೇ ಇಡಬೇಕು.
ಹ್ಞೂ
ಡ್ರೈ ಫೀಡೇ ಇಟ್ಟಾಗ ಏನಾಗ್ತದೆ ಅಂದರೆ, ಹಸುಗಳು ಅಂತಲ್ಲ, ಯಾವ ಲೈಫ್ ಸ್ಟಾಕಲ್ಲಿ ಯಾವುದೇ ಆಗಲಿ ಡ್ರೈ ಫುಡ್ ಏನು ಕನ್ಸ್ಯೂಮ್ ಮಾಡ್ತದೆ, ಡೆವಲಪ್ಮೆಂಟು ನೀರಲ್ಲಿ ಹಾಕ್ದಾಗ ಬರಲ್ಲ, ಮಿಲ್ಕ್ ಚೆನ್ನಾಗಿ ಆಗ್ತದೆ.
ಓಕೆ.
ಡ್ರೈ ಫುಡ್ ತಿಂದಾಗ ಮಿಲ್ಕ್ ಚೆನ್ನಾಗಿ ಆಗ್ತದೆ. ಒಂದು 6:30ಗೆ ನಾವು ಫೀಡ್ ಇಡ್ತೀವಿ. 6:30ಗೆ ಫೀಡ್ ಇಟ್ಟು 6:30 7 ಗಂಟೆಗೆ ಫೀಡ್ ಇಟ್ಟು ಬಿಟ್ಟರೆ ಫೀಡ್ ತಿಂದ್ಬಿಟ್ಟು ಮಲಗ್ತವೆ. ಮತ್ತೆ ಒಂದು 9:30 10 ಗಂಟೆಗೆ ಇಲ್ಲಿಗೆ ಬರ್ತೀವಿ. 9:30 10 ಗಂಟೆಗೆ ಮತ್ತೆ ಹಿಂಡಿ, ಚಕ್ಕೆ ಬೂಸ. ನಾನು ಈ ಬೂಸ ಹಾಕಲ್ಲ, ರವೆ ಬೂಸ ಹಾಕಲ್ಲ. ರವೆ ಬೂಸ ಹಾಕ್ತಾಯಿದ್ದೆ, ಒಂದು ತಿಂಗಳಿಂದ ಹಾಕ್ತಾಯಿಲ್ಲ. ಏನು ಚೆಕ್ ಮಾಡಬೇಕು ಅಂತಲೇ ಆಗ್ತಾಯಿಲ್ಲ. ಏನಾಗ್ತದೆ ಅಂತಂದರೆ, ರವೆ ಬೂಸ ಹಾಕಿದಾಗ ಈ ಹಸುಗಳು ತಿಂತವೆ, ಅದು ಅಜೀರ್ಣ ಆಗ್ತದೆ.
ಹ್ಞೂ ಹ್ಞೂ
ಅಜೀರ್ಣ ಆದಾಗ ಏನಾಗ್ತದೆ ಅಂದರೆ ಉಚ್ಕೊತವೆಲ್ಲ. ಈಗ ನಾನು ಏನು ಫೀಡಿಂಗ್ ಮಾಡ್ತೀನಿ, ಆ ಫೀಡಿಂಗ್ ಅದಕ್ಕೆ ಜೀರ್ಣ ಆಗಲಿಲ್ಲ ಅಂತಂದರೆ ನಾನು ಏನಕ್ಕೆ ಹಾಕ್ಬೇಕು ಅದನ್ನು? ಆಮೇಲೆ ನಮಗೆ ಪ್ರೊಡಕ್ಷನ್ ಕಾಸ್ಟಲ್ಲಿ ಅದು ಜಾಸ್ತಿ ಆಗ್ತದೆ. ನಾನು ಈಗ ನೋಡ್ತಾ ಇದ್ದೀನಲ್ಲ, ಹಸುಗು ಆ ಬೂಸ ಹಾಕಿದಾಗ ಏನು ಹಾಲು ಬರ್ತಾಯಿತ್ತು, ಬೂಸ ಹಾಕದೇ ಇದ್ರೂ ಅದೇ ಹಾಲು ಬರ್ತಾಯಿತ್ತು. ಆ ಥರ ಇದ್ದಾಗ ನಾನು ಏನಕ್ಕೆ ಬೂಸ ಹಾಕಬೇಕು?
ಹೌದು.
ಈಗ ಬೂಸ ಹಾಕಲ್ಲ. ಒಂದು 9:30 10 ಗಂಟೆಗೆ ಹಿಂಡಿ ಮತ್ತು ಚಕ್ಕೆ ಬೂಸ, ಮಿನರಲ್ ಮಿಕ್ಸರು ಇದೆಲ್ಲ ಹಾಕ್ತೀನಿ. ಇದೆಲ್ಲ
ಈಗ ವೆಟ್ ಫಾರ್ಮಲ್ಲಿ ಕೊಡ್ತೀರಾ ಅಥವಾ ಡ್ರೈ ಫಾರ್ಮಲ್ಲಿ ಕೊಡ್ತೀರಾ?
ಇಲ್ಲ, ಅದೆಲ್ಲ ವೆಟ್ಟಲ್ಲೇ ಹಿಂಡಿ ನೆನೆ ಇಟ್ಟಿರ್ತೀವಿ, ನೀರಲ್ಲಿ ನೆನೆಸಿ ಅದರಲ್ಲಿ ಚಕ್ಕೆ ಬೂಸ ಹಾಕಿ, ಆಮೇಲೆ ಮಿನರಲ್ ಮಿಕ್ಸ್ಚರು.
ಹಿಂಡಿ ವೆಟ್ ಫಾರ್ಮ್.
ಈ ಮಿನರಲ್ ಮಿಕ್ಸ್ಚರ್ ಏನಾಗ್ತದೆ ಅಂತಂದರೆ, ಅದೆಲ್ಲ ವೆಟ್ ಕೊಟ್ಟಾಗ ಮಿನರಲ್ ಮಿಕ್ಸ್ಚರು ಒಂದು ಸ್ವಲ್ಪ ಸ್ಮೆಲ್ ಬರ್ತದೆ. ಆ ಸ್ಮೆಲ್ಗೆ ಇವು ತಿನ್ನಲ್ಲ. ಹಾಗಾಗಿ ಏನು ಮಾಡ್ತೀವಿ, ನೀರಲ್ಲಿ ಎಲ್ಲ ಕಲಿಸ್ಬಿಡ್ತೀವಿ. ಕಲಸಿ ಉಪ್ಪು, ಮಿನರಲ್ ಮಿಕ್ಸ್ಚರು, ಒಂದು ಸ್ವಲ್ಪ ಬೆಲ್ಲ ಇದೆಲ್ಲ ಕಲಸಿ ಒಂದು 9:30 10 ಗಂಟೆಗೆ ನೀರಿಡ್ತೀವಿ. ಅದಾದಮೇಲೆ ಒಣಹುಲ್ಲು ಹಾಕ್ತೀವಿ. ಒಣಹುಲ್ಲು ಹಾಕಿ ಬಿಟ್ಟರೆ ಮತ್ತೆ ಮಧ್ಯಾಹ್ನ 12:30 1 ಗಂಟೆ, 12:30 1 ಗಂಟೆಗೆ ಹಸಿಮೇವು ಕೊಡ್ತೀವಿ. ಹಸಿಮೇವು ಕೊಟ್ಟು ಬಿಡ್ತೀವಿ ಅಷ್ಟೇ. ಮತ್ತು ಸಂಜೆ ಕೆಲಸ, ಸಂಜೆ ಒಂದು 5:30, 5:30ಯಿಂದ 6:30ವರೆಗೂ ಹಾಲು ಕರೆದು ಮತ್ತೆ ಫೀಡ್ ಇಡ್ತೀವಿ. ಫೀಡ್ ಇಟ್ಟು ಮತ್ತೆ ಮಲಗ್ತವೆ. ತಿರುಗಿ ರಾತ್ರಿ 9 ಗಂಟೆ, 9 ಗಂಟೆಗೆ ನೀರು ಇಡ್ತೀವಿ. ಹಿಂಡಿ, ಚಕ್ಕೆ ಬೂಸ ನೀರಿಟ್ಬಿಟ್ಟು ಮೇವು ಹಾಕಿ ಕ್ಲೋಸ್.
ಒಂದು ದಿನಕ್ಕೆ ಒಂದು 4ರಿಂದ 5 ಅವರ್ ಕೆಲಸ ಆಗುತ್ತಾ?
ಆಗ್ತದೆ ಸರ್, ಒಂದು 4 ಅವರ್ ಮ್ಯಾಕ್ಸಿಮಮ್ ಅಂದರೆ ಒಂದು 5 ಅವರ್ ಆಗ್ತದೆ. ಈಗ ಮೇವು ಕೊಯ್ಯೋದು ಅದು ಎಲ್ಲ ಸೇರಿದ್ರೆ ಒಂದು 5 ಅವರ್ ಆಗ್ತದೆ. ಈಗ ಏನು ಮಾಡ್ತೀವಿ ಅಂತಂದರೆ, ನಾವು ಡೈರಿ ಫಾರ್ಮ್ ಸಕ್ಸಸ್ಸಾಗಿ ನಡೆಸ್ಬೇಕು ಅಂತಂದರೆ ನಾವೇನು ಮಾಡ್ತಾಯಿದ್ದೀವಿ, ಹಳೆ ಕಾಲದಲ್ಲಿ ನಮ್ಮ ತಾತ ನಮ್ಮ ಅಪ್ಪ ಈಗ ಮಾಡ್ತಾಯಿದ್ರು, ನಾನು ಮಾಡಬೇಕು ಮಾಡ್ತಾಯಿದ್ದೀನಿ. ಯಾವಾಗೋ ನೀರಿಡೋದು, ಯಾವಾಗೋ ಮೇವು ಹಾಕೋದು, ಯಾವುದೋ ಮೇವು ಹಾಕೋದು, ಅದೆಲ್ಲ ಮಾಡಬಾರ್ದು. ಈಗ ನಾನು ಹೇಳಿದ್ನಲ್ಲ, ಬೆಳಗ್ಗೆ ಹಾಲು ಕರೆದಿದ್ದಾದ್ಮೇಲೆ ಫೀಡ್ ಇಡ್ತೀನಿ, ಮತ್ತು ನೀರಿಟ್ಟ ಮೇಲೆ ಒಂದು ಸರಿ ಒಣುಲ್ ಹಾಕ್ತೀನಿ. ಈಗ ನಾನು ಮುಂಚೆ ಅದೇ ಥರ ಮಾಡ್ತಾಯಿದ್ದೆ, ಯಾವಾಗಲೂ ಮೇವು ಕೊಯ್ಯೋದು, ಯಾವಾಗಲೂ ಮೇವು ಹಾಕೋದು, ಯಾವಾಗಲೂ ನೀರಿಡೋದು, ಆ ಥರ ಇದ್ದರೆ ಆಗಲ್ಲ. ನಾವು ಬದಲಾವಣೆ ಆಗಬೇಕು. ನಮ್ಗೆ ಯಾಕೆ ನಾವಿನ್ನೂ ಏನು ಡೈರಿ ಫಾರ್ಮಿಂಗಲ್ಲಿ ಹಿಂದುಳಿದಿದ್ವಿ ಅಂತಂದರೆ ಇದೇ ಕಾರಣ ಮೇಯ್ನು. ಕ್ವಾಲಿಟಿ ಫೀಡ್ ಯೂಸ್ ಮಾಡಲ್ಲ, ಕ್ವಾಲಿಟಿ ಫಾಡ್ರ್ ಯೂಸ್ ಮಾಡಲ್ಲ. ಆಮೇಲೆ ಒಳ್ಳೆ ಒಂದು ಹಳೇ ಕೊಟ್ಟಿಗೆ ಇರ್ತದೆ, ಗಾಳಿ ಬೆಳಕು ಚೆನ್ನಾಗಿ ಆಡಬೇಕು. ಈಗ ಯಾಕೆ ನಾವು ನಾರ್ತಲ್ಲಿ ಹಸುಗಳು ಡೈರಿ ಫಾರ್ಮ್ ಅಷ್ಟೊಂದು ಇಂಪ್ರೂವ್ ಆಗಿದೆ ಅಂತಂದರೆ ಅವರು ಆ ಥರ ಮೇಂಟೈನ್ ಮಾಡ್ತಾರೆ, ಕ್ವಾಲಿಟಿ ಫುಡ್ ಯೂಸ್ ಮಾಡ್ತಾರೆ, ಕ್ವಾಲಿಟಿ ಫೀಡ್ ಯೂಸ್ ಮಾಡ್ತಾರೆ, ಕ್ವಾಲಿಟಿ ಶೆಡ್ ಇರ್ತದೆ. ಕ್ವಾಲಿಟಿ ಶೆಡ್ ಅಂತಂದರೆ ಏನು ಟೈಲ್ಸ್ ಹಾಕಿ ಆ ಥರ ಅಲ್ಲ, ಒಳ್ಳೆ ಗಾಳಿ ಬೆಳಕು ವಾತಾವರಣ ಚೆನ್ನಾಗಿರ್ಬೇಕು. ಹಸುಗಳೇನಿರ್ತದೆ ಆ ಗಾಳಿ ಬೆಳಕು ವಾತಾವರಣ ಚೆನ್ನಾಗಿದ್ದರೆ ಹಸುಗಳ ಆರೋಗ್ಯನೂ ಚೆನ್ನಾಗಿರ್ತದೆ. ಆಮೇಲೆ ಏನು ಮಾಡ್ತೀವಿ ಅಂತಂದರೆ ಈಗ ಕ್ವಾಲಿಟಿ ಫೀಡ್ ಯೂಸ್ ಮಾಡಿಲ್ಲ ಅಂತಂದರೆ ಅದು ಮಿಲ್ಕ್ ಫುಡ್ಡು ಫೀಡ್ ಅಂತಲ್ಲ, ಕ್ವಾಲಿಟಿ ಫುಡ್ ಯೂಸ್ ಮಾಡಿಲ್ಲ ಅಂತಂದರೆ ಹಸುಗಳ ಆರೋಗ್ಯ ಹಾಳಾಗ್ತದೆ.
ಯಾವ ಫೀಡ್ ಯೂಸ್ ಮಾಡ್ತೀರಾ?
ಸರ್, ನಾನು ಮುಂಚೆ ಡೈರಿ ಫೀಡ್ ಯೂಸ್ ಮಾಡ್ತಿದ್ದೆ, ನಂದಿನಿದು. ನನಗೆ ಅದು ಅಷ್ಟೊಂದು ಕ್ವಾಲಿಟಿ ಮೇಲೆ ಡೌಟ್ ಆಯಿತು. ಅಂದರೆ ಕ್ವಾಲಿಟಿ ಮುಂಚೆ ಕ್ವಾಲಿಟಿ ಚೆನ್ನಾಗಿ ಬರ್ತಾಯಿತ್ತು, ಈಗ ಬರ್ತಾಯಿದ್ದವರು ಫೀಡು ಕ್ವಾಲಿಟಿ ಚೆನ್ನಾಗಿಲ್ಲ.
ಹಾಂ.
ನಾನೀಗ ನಮ್ಮ ಸ್ನೇಹಿತರು ದೊಡ್ಡಬಳ್ಳಾಪುರದಲ್ಲಿ ಒಂದು ಶಾಪ್ ಇದೆ, ಹನುಮಾನ್ ಟ್ರೇಡರ್ಸ್ ಅಂತ, ಸಂದೀಪ್ ಅಂತ ನಮ್ಮ ಸ್ನೇಹಿತರ ಹೆಸರು.
ಹ್ಞೂ
ಅವರು ಒಂದು ಫೀಡು ಸಜೆಸ್ಟ್ ಮಾಡಿದ್ರು. I mean ಅವ್ರದ್ದೇ ಶಾಪ್ ಇದೆ, ಇದು ಸಜೆಸ್ಟ್ ಮಾಡಿದ್ರು. ನಾನು ಅದನ್ನು ಯೂಸ್ ಮಾಡಿ ನೋಡಿದೆ, ನನಗೆ ರಿಸಲ್ಟ್ ಈಗ ನಾನು ಹೇಳೋದೇನು ಬೇಕಾಗಿಲ್ಲ, ಹಸು ನೋಡಿದ್ರೇ ಗೊತ್ತಾಗ್ತದೆ ಯಾವ ಥರ ಕ್ವಾಲಿಟಿ ಇದೆ ಅಂತ.
ಹ್ಞೂ ಹೌದು.
ನಾನು ಹೇಳೋದೇ ಬೇಕಾಗಿಲ್ಲ, ಫೀಡ್ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಸುಮಾರು ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ, ಯಾಕಂದರೆ ಡೈರಿ ಫೀಡಲ್ಲಿ ಈ ಕ್ವಾಲಿಟಿ ಇಲ್ಲ.
ಹ್ಞೂ ಹ್ಞೂ
ಅವರು ನನಗೆ ಡೈರಿಯವರು ಹೇಳಿದ್ರು, ನನ್ನ ನಂದಿನಿ ಗೋಲ್ಡು ಇದೆ, ಇದಕ್ಕಿಂತ ಕ್ವಾಲಿಟಿ ಚೆನ್ನಾಗಿದೆ, ತರಿಸಿ ಹಾಕ್ಕೊಳ್ಳಿ ಅಂತ.
ಹ್ಞೂ
ಯಾಕಂದರೆ ನನಗೆ ಅಷ್ಟು ಸಮಾಧಾನ ಆಗಲಿಲ್ಲ. ಈ ಫೀಡ್ ಅಡ್ಜಸ್ಟ್ ಆಗಿದೆ
ಓಕೆ. ಯಾವ್ದು ಸರ್ ಅದು ಫೀಡು ತೋರಿಸ್ಕೊಡ್ಬೋದಾ?
ಸರ್. ಇದು ಅಲ್ಟಿಮಾ ಅಂತ.
ಹಾಂ.
ಸರ್ ನೋಡಿ, ಇದು ಫೀಡ್, ಇದು ಶಾಂತಿ ಕಂಪ್ನಿ ನೇಮ್ ಬಂದು ಶಾಂತಿ.
ಹ್ಞೂ
ಎರಡು ವೆರೈಟೀಸ್ ಇದೆ. ಬೈಪಾಸ್ ಅಂತ, ಸಾರಿ BMR ಅಂತ ಒಂದು ವೆರೈಟಿ ಇದೆ. ಅದಕ್ಕಿಂತ ಟಾಪ್ ಅಂತಂತಂದರೆ ಅಲ್ಟಿಮಾ ಅಂತ. ನೋಡಿ, ಇದು ಅಲ್ಟಿಮಾ ಅಂತ, ಶಾಂತಿ ಅಲ್ಟಿಮಾ ಅಂತ.
ಹ್ಞೂ
ನಾನು ಇದೇ ಫೀಡ್ ಯೂಸ್ ಮಾಡೋದು.
ಓಕೆ.
ಒಂದು ಸುಮಾರು 2 ವರ್ಷದಿಂದ ಇದೇ ಫೀಡ್. ನಾನು ಏನು ಹಸು ಸಾಕಾಣಿಕೆ ಈಗ ಲಾರ್ಜ್ ಸ್ಕೇಲಲ್ಲಿ ಮಾಡೋದಾಗಿಂದ ನಾನು ಇದೇ ಫೀಡ್ನ ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ
ನನಗೆ ರಿಸಲ್ಟ್ ತುಂಬ ಚೆನ್ನಾಗಿದೆ
ಎಷ್ಟು ಬೀಳುತ್ತೆ ಸರ್ ಒಂದು ಬ್ಯಾಗ್ಗೆ?
ಸರ್. ಇದು 1300. ಈಗ ಡೈರಿ ನಂದಿನಿನಲ್ಲಿ ಏನಿದೆ ಅಂತಂದರೆ 1250 ಸಮ್ 275 ಏನೋ ಇರ್ಬೋದು.
ಹ್ಞೂ
ಅದಕ್ಕೆ ಇದಕ್ಕೆ ನನಗೆ ಒಂದು 25 ರೂಪಾಯಿ ಜಾಸ್ತಿ ಆಗ್ಬೋದು, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ನು.
ಹ್ಞೂ
ನಂದಿನಿದಾದರೆ ಇಲ್ಲೇ ನಮ್ಮ ಪಕ್ಕದಲ್ಲಿ ಡೈರಿನಲ್ಲಿ ಸಪ್ಲೈ ಇದೆ, ಇಲ್ಲೇ ತೊಗೊಬರ್ಬೋದು. ನನಗೆ ಇನ್ನೊಂದು 25-30 ರೂಪಾಯಿ, ಅದಕ್ಕೆ ಇದಕ್ಕೆ ಒಂದು 50 ರೂಪಾಯಿ ನನಗೆ ಟ್ರಾನ್ಸ್ಪೋರ್ಟೇಷನು ಪ್ಲಸ್ ಕಾಸ್ಟ್ ಎಲ್ಲ ಒಂದು 50 ರೂಪಾಯಿ ವೇರಿಯೇಷನ್ ಇದೆ. ಈಗ ನಾನು 50 ರೂಪಾಯಿ ಮುಖ ನೋಡೋಕೆ ಹೋದರೆ ನನ್ನ ಹಸುಗಳು ಹಾಳಾಗ್ತದೆ, ಆರೋಗ್ಯ ಹಾಳು ಮಾಡ್ಕೋಬೇಕಾಗ್ತದೆ.
ಓಕೆ
ನಾನು ಇಷ್ಟು ದಿನ ಕಷ್ಟಪಟ್ಟು ಸಾಕಿ ನನಗೆ ಇಲ್ಲಿ ಕಡಿಮೆ ಕೊಡ್ತಾರೆ ಅಂತ ನಾನು ಹತ್ರ ಇದೆ ಅಂತ ನಾನು ಅಲ್ಲಿ ನೋಡೋಕೆ ಹೋದರೆ ನನ್ನ ಹಸುಗಳ ಆರೋಗ್ಯ ಹಾಳಾಗ್ತದೆ. ಮೊದಲೇನಂತಂದರೆ ಹಸುಗಳ ಆರೋಗ್ಯ, ನಾವು ಹಸುಗಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನಾವು ಅವನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವು ನಮ್ಮನ್ನು ಚೆನ್ನಾಗಿ ನೋಡ್ಕೊತವೆ, ಇಷ್ಟೇ.
ಸರ್, ಇನ್ನು ಶೆಡ್ ಅಂತ ಬಂದಾಗ ಹೈಟು ಜಾಸ್ತಿ ಇಟ್ಕೊಂಡಿದ್ದೀರಾ ನೀವು,
ಸರ್ ಇದು ಹೈಟ್ ಯಾಕಂತಂದರೆ
ಆಮೇಲೆ ಸುತ್ತು ಓಪನ್ ಇದೆ.
ಗಾಳಿ ಬೆಳಕು ಚೆನ್ನಾಗಿ ಆಡಬೇಕು.
ಹ್ಞೂ
ಆಮೇಲೆ ಹೈಟ್ ಏನಂತಂದರೆ ಈಗ ನಾರ್ಮಲಾಗಿ ಶೀಟ್ ಹಾಕಿದಾಗ ಏನಾಗ್ತದೆ ಬೇಸಿಗೆನಲ್ಲಿ ಅಂತಂದರೆ ಶೀಟು ಹೀಟ್ ಅಬ್ಸಾರ್ಪ್ಷನ್ ಜಾಸ್ತಿ ಇರ್ತದೆ. ಶೀಟ್ ಅಂತಲ್ಲ, ಕಬ್ಬಣ ಯಾವುದೇ ಆಗಲಿ ಹೀಟ್ ಅಬ್ಸಾರ್ಪ್ಷನ್ ಜಾಸ್ತಿ ಇದ್ದಾಗ ಹಸುಗಳ ಮೇಲೆ, ಅಂದರೆ ಈ ಹೈಟ್ ಕಡಿಮೆ ಇದ್ದಾಗ ಹಸುಗಳ ಮೇಲೆ ಹೀಟ್ ಜಾಸ್ತಿ ಬೀಳ್ತದೆ. ಸೊ ಹಂಗಾಗಿ ನಾವು ಎಷ್ಟು ಎತ್ತರ ಆದರೆ ಅಷ್ಟು ಎತ್ತರ ಮಾಡ್ಕೊಂಡಿದ್ದೀವಿ.
ಹ್ಞೂ
ಸುಮಾರು ಒಂದು 15 ಅಡಿ ಇದೆ ಹೈಟು.
ಹೌದು.
ಈ ಗಾಳಿ ಬೆಳಕು ಚೆನ್ನಾಗಿದೆ. ಗಾಳಿ ಬೆಳಕು ಚೆನ್ನಾಗಿ ಆಡಬೇಕು ಅಂತಲೇ ನಾವು ಈ ಥರ ಮೆಶ್ ಹಾಕ್ಕೊಂಡಿದ್ದೀವಿ. ಆಮೇಲೆ ಇಲ್ಲೊಂದು ಏನು ಈ ಕೋತಿ ಕಾಟ ಇರೋದ್ರಿಂದ ಈ ಮೆಶ್ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಎಲ್ಲ ನಾರ್ಮಲ್ ಆ ಥರ ಗ್ರಿಲ್ ಹಾಕ್ಬಿಡ್ತಾ ಇದ್ವಿ.
ಓಕೆ. ಹಾಂ ಹಾಂ ಹಾಂ.
ಯಾವುದೇ ಆಗಲಿ ಹಸು ಡೈರಿ ಫಾರ್ಮ್ ಮಾಡುವಾಗ ಅದಕ್ಕೆ ಗಾಳಿ ಬೆಳಕು ಚೆನ್ನಾಗಿ ಆಡಬೇಕು.
ಹ್ಞೂ.
ಇಲ್ಲ ಅಂತಂತಂದರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ, ಹಸುಗಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ.